ಮುಗಳಖೋಡ ಜಿಡಗಾ ಮಠದ ಪೀಠಾಧಿಪತಿ ಡಾಕ್ಟರ್ ಮುರುಘರಾಜೇಂದ್ರ ಮಹಾಶಿವಯೋಗಿಗಳ ನಲವತ್ತನೇ ಗುರುವಂದನಾ ಮಹೋತ್ಸವ ಐದು ವಿಶ್ವ ದಾಖಲೆಗಳಿಗೆ ಹೆಸರಾಯಿತು ನಲವತ್ತನೆಯ ಗುರುವಂದನಾ ಕಾರ್ಯಕ್ರಮ. ಹೌದು, ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಸುಕ್ಷೇತ್ರ ಮುಗಳಖೋಡದ ಸದ್ಗುರು ಶ್ರೀ ಯಲ್ಲಾಲಿಂಗ ಪ್ರಭು ಮಹಾರಾಜರ ಬೃಹನ್ ಮಠದಲ್ಲಿ ಶ್ರೀ ಮಠದ ಪೀಠಾಧಿಪತಿ ಡಾಕ್ಟರ್ ಮುರುಘರಾಜೇಂದ್ರ ಮಹಾಶಿವಯೋಗಿಗಳ ನಲವತ್ತನೇ ಗುರುವಂದನಾ ಕಾರ್ಯಕ್ರಮವು ಶ್ರೀ ಮಠದಲ್ಲಿ ಅದ್ದೂರಿಯಾಗಿ ಜರುಗಿತು. ನಲವತ್ತನೇ ಗುರುವಂದನಾ ಕಾರ್ಯಕ್ರಮ ವಿಶೇಷವಾಗಿ ಜೈ ಜವಾನ್, ಜೈ ಕಿಸಾನ್, ಜೈ ವಿಜ್ಞಾನ್, ಜೈ ಶಿಕ್ಷಣ ಮೂಲಕ ರಕ್ತದಾನ ಶಿಬಿರ, ರಾಷ್ಟ್ರದ ಬೆನ್ನೆಲುಬು ರೈತರ ಮೇಲೆ ಹೆಲಿಕಾಪ್ಟರ್ ಮೂಲಕ ಪುಷ್ಪವೃಷ್ಟಿ ಮಾಡಿದ್ದು, ಶ್ರೀಮಠದಿಂದ ಪ್ರತಿ ವರ್ಷ ಕೂಡ ಮಾಡುವ ಸಿದ್ಧಶ್ರೀ ಎರಡ್ ಸಾವಿರದ ಇಪ್ಪತ್ನಾಲ್ಕರ ರಾಷ್ಟ್ರೀಯ ಪ್ರಶಸ್ತಿಯನ್ನ ಇಸ್ರೋ ಸಂಸ್ಥೆಗೆ ಕೂಡ ಮಾಡಿದ್ದು, ನಲವತ್ತನೇ ಗುರುವಂದನೆ ಕಾರ್ಯಕ್ರಮದಲ್ಲಿ ಸುಮಾರು ಐದುನೂರ ಎಂಬತ್ತಕ್ಕೂ ಅಧಿಕ ಭಕ್ತರು ಭಕ್ತಿಪೂರ್ವಕವಾಗಿ ಮಾಡಿದ ತುಲಾಭಾರ ಹಣವನ್ನು ಅಂದರೆ ಒಂದು ಕೋಟಿ ಇಪ್ಪತ್ತೈದು ಲಕ್ಷ ರೂಪಾಯಿ ಒಂದು ಚೆಕ್ಕನ್ನು ಬಡ ವಿದ್ಯಾರ್ಥಿಗಳ ಶಿಕ್ಷಣಕ್ಕಾಗಿ ಜಿಡಗಾ ಮಠದಲ್ಲಿರುವ ಶಿವಯೋಗಿ ಧ್ಯಾನ ಮಂದಿರಕ್ಕೆ ಸಮರ್ಪಣೆಯನ್ನ ಮಾಡಿದರು. ಸಂದರ್ಭದಲ್ಲಿ ಚಿನ್ಮಯಗಿರಿ ವೀರ ಮಹಾಂತ ಶಿವಾಚಾರ್ಯ ಸ್ವಾಮೀಜಿಗಳು, ಶೇಗುಣಿಶಿಯ ಮಹಾಂತ ದೇವರು, ಅಬಕಾರಿ ಸಚಿವ ಆರ್ ಬಿ ತಿಮ್ಮಾಪುರ್, ಬೆಳಗಲಿಯ ಸಿದ್ದರಾಮ ಶಾಸ್ತ್ರೀಜಿಗಳು, ಶಶಿಕಾಂತ ಗುರೂಜಿ, ಮಾತೋಶ್ರೀ ಸುನಂದಾ ತಾಯಿ, ಕೊಡಚಿ ಮತಕ್ಷೇತ್ರದ ಶಾಸಕ ಮಹೇಂದ್ರ ತಮ್ಮಣ್ಣವರ್, ಶಾಸಕ ದುರ್ಯೋಧನ ಐಹೊಳೆ, ಮಾಜಿ ಶಾಸಕ ಮಹದೇವಪ್ಪ ಯಾದವಾಡ, ಬೆಳಗಾವಿ ಗೇಮ್ಸ್ ಆಸ್ಪತ್ರೆಯ ಮುಖ್ಯಸ್ಥರು ಡಾಕ್ಟರ್ ಸಿದ್ದು ಹುಲ್ಲೊಳ್ಳಿ, ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯಾಧ್ಯಕ್ಷ ಚುಣಪ್ಪ ಪೂಜಾರಿ, ವಿಧಾನ ಪರಿಷತ್ ಮಾಜಿ ಸದಸ್ಯ ಮಹಾಂತೇಶ ಕವಟಗಿಮಠ್, ರೈತ ಮುಖಂಡ ರಾಮಚಂದ್ರ ಕಾಂಬ್ಳೆ, ಪುರಸಭೆಯ ಅಧ್ಯಕ್ಷ ಶಾಂತವ್ವ ಗೋಕಾಕ್, ಪುರಸಭೆಯ ಸದಸ್ಯರಾದ ಪರಪ್ಪ ಖೇತಗೌಡರ್, ರಾಜುಗೌಡ ನಾಯ್ಕ್, ಹಾಲಪ್ಪ ಶೇಗುಣಿಸಿ, ಗೌಡಪ್ಪ ಖೇತಗೌಡರ್, ಚೆನ್ನಪ್ಪ ಯಡವನ್ನವರ್, ಕೆಂಪಣ್ಣ ಅಂಗಡಿ, ರಮೇಶ ಖೇತಗೌಡರ್, ರಮೇಶ್ ಯಡವನ್ನವರ್, ಚೇತನ್ ಯಡವನ್ನವರ್, ಮಹಾಂತೇಶ ಯರಡತ್ತಿ, ಬಸವರಾಜ ಹೊಸಪೇಟೆ, ಸಚಿನ್ ಪ್ರಧಾನಿ ಮಂಗಳಾಪನದಿ, ಬಸವರಾಜ ಜೋಪಾಟೆ, ಇಟ್ಟಪ್ಪ ಮೆಕ್ಕಳಿಕಿ, ನ್ಯಾಯವಾದಿ ಸೋಮು ಹೊರಟ್ಟಿ, ಅನ್ನಪೂರ್ಣ ಯರಡತ್ತಿ, ಉದ್ಯಮಿ ಕುಮಾರ್ ಬಾಬಣ್ಣವರ್, ಮಹಾಂತೇಶ ಕುರಾಡೆ, ಡಾಕ್ಟರ್ ರಾಜು ನಾಯಕ್, ಶ್ರೀಶೈಲ್ ಅಂಗಡಿ, ಉದ್ಯಮಿ Gopal Teradal, C P I P D Ravichandran, P S I Malappa Pujari ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಶಿವಾಜಿ ಮೇತ್ರಿ, ರಾಯಭಾಗ.
ಶಂಕರ ಸಿದ್ಧಲಿಂಗ ಮಹಾರಾಜ್ ಕಿ ಶರಣೋ ಶಂಕರ ಸಿದ್ಧಲಿಂಗ ಮಹಾರಾಜ್ ಕಿ.
ಪೂಜ್ಯ ಯಲ್ಲಾಲಿಂಗ ಮಹಾರಾಜ್ ಕಿ, ಷಡಕ್ಷರಿ ಶಿವಯೋಗಿ ಸಿದ್ದರಾಮೇಶ್ವರ ಮಹಾರಾಜ್ ಕಿ, ಪೂಜ್ಯ ಡಾಕ್ಟರ್ ಮುರುಘರಾಜೇಂದ್ರ ಮಹಾರಾಜ್ ಕಿ.
ವಿಶೇಷವಾಗಿ ನಾನು ಮುರುಘರಾಜೇಂದ್ರ ಸ್ವಾಮಿಗಳ ಜೊತೆ ಬಹಳಷ್ಟು ಒಡನಾಟ ಕಡಿಮೆ ಇತ್ತು ನಾನು. ಈ ಒಂದು ಕಾರ್ಯಕ್ರಮದ ಮುಖಾಂತರ ಈ ಒಂದು ವಾರದಿಂದ ನಾನು ಅವರು ಸ್ವಲ್ಪ ನ- ನಿನ್ನೆ ಮುಂಜಾನೆಯಿಂದ ಸಾಯಂಕಾಲ ಮಟ್ಟ ಅವ್ರ ಜೊತೆ ಕಾಲ ಕಳೆದೆ. ಸ್ವಲ್ಪ ಈ ವಾರದಾಗ ಅವಾಗ ಅವಾಗ ಭೇಟಿಯಾಗುವಂತ ಕೆಲಸ ಮಾಡಿದೆ. ನಾನು ಕೇಳಿದೆ ಅದನ್ನ, ಅವ್ರೇನ ಬ್ಯಾಲೆಟ್ ಪೇಪರ್ ತಗೊಂಡ್ ಬಂದಿದ್ರಲ್ಲ, ಕೇಳಿದೆ, ಅಪ್ಪಾರ ಇದ ಜೈ ಜವಾನ್, ಜೈ ಕಿಸಾನ್, ಜೈ ವಿಜ್ಞಾನ್, ಜೈ ಶಿಕ್ಷಣ, ಏನಪ್ಪ ಇದು ಅಂತ ಕೇಳಿದೆ ನಾನು. ಈ ಒಂದು ಮಠ ನಾವು ಎಲ್ಲ ಲಿಂಗ ಸ್ವಾಮಿಗಳ ಕೇಳ್ತಿದ್ದೇವೆ, ಸಿದ್ಧಾರೂಢ ಸ್ವಾಮಿಗಳು ಸ್ವಲ್ಪ ಸ್ವಲ್ಪ ನೋಡಿ ತಿಳ್ಕೊಂಡಿದ್ದೇವೆ. ಇವ್ರ ವಿಚಾರ ಈಗ ನಮಗ ಗೊತ್ತಾಗತೈತಿ. ನಾನು ಅವ್ರು ಕೇಳಿದಾಗ ಜೈ ಜವಾನ್ ಅಂದ್ರ ಈ ದೇಶದ ಗಡಿಯನ್ನು ಕಾಯ್ತಿರ್ತಕ್ಕಂಥ ಯೋಧ ಬಹಳ ಕಷ್ಟ ಪಡ್ತಾನವ, ಅವನಿಗೆ ಗೌರವ ಸಲ್ಲಬೇಕು. ಆ ಗೌರವ ಸಲ್ಬೇಕಂತಂದ್ರ ನಾವ ಒಂದು ರಕ್ತದಾನ ಶಿಬಿರ ಮಾಡ್ತಾ ಇದ್ದೀವಿ. ನೂರಾರು ಜನ ಬಂದು ಆ ರಕ್ತ ಕೊಡುವಂತ ಕೆಲಸ ಮಾಡ್ತಾರೋ, ಆ ರಕ್ತವನ್ನ ನಾವು ಅವರಿಗೆ ಇದನ್ನ ಮಾಡ್ತೀವಿ, ಅರ್ಪಿಸ್ತೀವಿ ಅಂತ ಹೇಳಿದ್ರು. ಜೈ ಕಿಸಾನ ಅಂದ್ರ ನೀವು ಕೂತಿದ್ದೀರಿ ಇಲ್ಲಿ. ಈ ದೇಶದಲ್ಲಿ ಪ್ರತಿ ಒಂದು ಜೀವಿಗೂ ಅನ್ನ ಬೇಕು. ಅದು ಮನುಷ್ಯ ಇರ್ಬೋದು, ಪ್ರಾಣಿ ಇರ್ಬೋದು, ಪಕ್ಷಿ ಇರ್ಬೋದು, ಏನೇ ಇರ್ಬೋದು, ಅದನ್ನು ಬೆಳೀತಕ್ಕಂಥವ್ರು ನೀವು. ಅವ್ರು ಹೇಳಿದ್ರಪ್ಪ ಅವಳ ದೇವರಂದ್ರ ಅನ್ನ, ಅನ್ನನ್ನ ನಾವ ಯಾರು ಬೆಳೀತಿರ್ತಾರಲ್ಲ ಅವ್ರು ದೇವ್ರಂತೀವಿ ನಾವು. ಅವರಿಗೆ ಗೌರವ ಸಿಗಬೇಕು. ಅವ್ರಿಗೆ ಗೌರವ ಕೊಡುವಂತ ಕೆಲಸ ನಾವು ಹೆಲಿಕಾಪ್ಟರ್ದಿಂದ ಹೂವನ್ನು ಹಾಕಿಸೋ ಮುಖಾಂತರ ಅವರಿಗೆ ಗೌರವ ಕೊಡ್ತೀವಿ. ಅದಕ್ಕೆ ಜೈ ಜವಾನ್, ಜೈ ಜೈ ಕಿಸಾನ್ ಅಂತ ಹೇಳ್ತೀವಿ. ಅವ್ರು ಪ್ರತಿಯೊಂದು ವರ್ಷನೂ ಸಿದ್ಧಶ್ರೀ ಪ್ರಶಸ್ತಿ ಕೊಡುವಂತ ಕೆಲಸ ಮಾಡ್ತಾರೆ. ಈ ಒಂದು ವರ್ಷದ ಸಿದ್ಧಶ್ರೀ ಪ್ರಶಸ್ತಿಯನ್ನ ವಿಜ್ಞಾನಿಗಳಿಗೆ ವಿಶ್ವ ಹಾ ಇಸ್ರೋ ಸಂಸ್ಥೆಗೆ ಕೂಡ ಅಂದ್ರೆ ವಿಜ್ಞಾನಿಗಳನ್ನ ಗೌರವ ಗೌರವ ಕೊಡುವಂತ ಕೆಲಸ ಮಾಡ್ತಾರೆ. ಇನ್ನು ಶಿಕ್ಷಣ ಬಗ್ಗೆ, ಕೊನೆಯದಾಗಿ ಶಿಕ್ಷಣ ಬಗ್ಗೆ, ಈಗ ನಾವು ರೈತರಿದ್ದೇವೆ, ನಾವು ನಾವು ದೊಡ್ಡ ರೈತರು ಎಟ್ಟಿದ್ದೀವಿ, ಸಣ್ಣ ರೈತರು ಇಟ್ಟಿದ್ದೀವಿ ಅಂದ್ರೆ ನಾವು ಲೆಕ್ಕಾಚಾರ ತಕೊಂಡಾಗ ನಾವು ಸಣ್ಣ ರೈತರನ್ನ ಬಹಳಷ್ಟು ಜನ ಇದೀವಿ ನಾವು. ಆ ಶಿಕ್ಷಣಕ್ಕೆ ಒತ್ತು ಕೊಡುವಂತ ಕೆಲಸ ಇವತ್ತು ನಾವು ಈ ಕಾರ್ಯಕ್ರಮ ಮುಖಾಂತರ ಮಾಡಬೇಕು ಅಂತ ಅನ್ಕೊಂಡ ಜೈ ಶಿಕ್ಷಣ ಅಂತ ಇಡುವಂತ ಕೆಲಸ ಮಾಡ್ಯಾರ. ನಾನು ಅವ್ರದ ವಿಚಾರಧಾರೆಯನ್ನು ತಿಳ್ಕೊಂಡು ನಾನು ಕೂಡ ನಾನು ಹೇಳಿದೆ, ನಿಮ್ಗೆ ಮೊದಲೇ ಹೇಳಿದೆ, ನಾನು ಸ್ವಲ್ಪ ಒಡನಾಟ ಕಡಿಮೆ ಇತ್ತು. ಆದ್ರೆ ಈ ಒಂದೇನು ವಿಚಾರ ಇಟ್ಟುಕೊಂಡು ಇವತ್ತ ಹೆಸರಿಗೆ ಗುರುವಂದನ ಕಾರ್ಯಕ್ರಮ ಮಾತ್ರ, ಹೆಸರಿಗೆ ಗುರುವಂದನ ಕಾರ್ಯಕ್ರಮ ಮಾತ್ರ, ಆದ್ರ ಈ ಒಂದು ಕಾರ್ಯಕ್ರಮದ ಮುಖಾಂತರ ರೈತರಿಗೆ ರೈತರಿಗಾಗಿರ್ಬೋದು, ವಿದ್ಯಾರ್ಥಿಗಳಿಗಾಗಿರ್ಬೋದು, ಹಿಂಗ ಗೌರವ ಸಲ್ಲಿಸುವಂತ ಕೆಲಸ ನಿನ್ನೆ ನಾನು ಅವ್ರ ಜೊತೆ ತಿರುಗಾಡಿದೆ ಅಂತ ಹೇಳಿದೆ. ನಾನು ಒಂದೆರಡು ಮೂರು ಮನೆ ಹೋಗಿದ್ವಿ ನಾವು, ಸ್ವತಃ ಅವರ ಬಂದಿದ್ರು. ಯಾರು ಕೊಡ್ತಾರೆ ಹೇಳಿ ನೋಡೋಣ. ಆ ಗುರುವಂದನ ಕಾರ್ಯಕ್ರಮದ ಹೆಸರು ಮುಖಾಂತರ ಆ ಬಡಜನಗಳಿಗೆ ವಸ್ತ್ರ ಕೊಡುವಂತ ಕೆಲಸ ಮಾಡಿದ್ರು ನೀವು. ಹಿಂಗಾಗಿ ಅವರ ಈ ಒಂದು ಕಾರ್ಯಕ್ರಮ ಏನೈತಲ್ಲ, ಈ ಕಾರ್ಯಕ್ರಮದ ಮುಖಾಂತರ ಅವರು ವಿಶೇಷವಾಗಿ ಈ ನಲ್ವತ್ತನೆಯ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯ ತಿಳಿಸ್ತಾ, ಅಪ್ಪಾಜಿ ತಮ್ಮ ಬರ್ತಕ್ಕಂಥ ಭವಿಷ್ಯ ಉಜ್ವಲ ಆಗಲಿ, ಇಂಥ ಕಾರ್ಯಕ್ರಮ ತಾವ ಮಾಡ್ಕೋತೀರಿ, ನಾವೆಲ್ಲ ನಿಮ್ಮ ಬೆನ್ನೆಲುಬಾಗಿ ನಿಂತ್ಕೊಳ್ಳುವಂಥ ಕೆಲಸ ನಾವು ಮುಂದಿನ ದಿನಮಾನದಾಗ ಮಾಡ್ತೀವಿ ಅಂತ ಹೇಳಿ ಕೇಳ್ಕೊಂಡು, ವಿಶೇಷವಾಗಿ ನನಗೆ ಮಾತಾಡಕ ಅವಕಾಶ ಕೊಟ್ಟಿರ್ತಕ್ಕಂಥ ಎಲ್ಲ ಆ, ಕಾರ್ಯಕ್ರಮದ ಆಯೋಜ ಆಯೋಜಕರಿಗೆ ಒಂದು ನನ್ನ ನಮಸ್ಕಾರಗಳನ್ನು ತಿಳಿಸ್ತಾ ನಾನೊಂದೆರಡು ಮಾತು ಮುಗಿಸ್ತೀನಿ. ನಮಸ್ಕಾರ.
ರೈತ ಇವತ್ತೆಷ್ಟೋ ಕಷ್ಟದಲ್ಲಿದ್ದಾನೆ. ಎಂತೆಂತಹ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ. ಅದರ ಜೊತೆ ಜೊತೆಗೆ ಲಾಭಾಂಶಕ್ಕಾಗಿ ನಾವು ಅಡ್ಡದಾರಿ ಹಿಡಿತಕ್ಕಂಥದ್ದು ಇವತ್ತು ಆಗ್ತಾ ಇದೆ. ಇವತ್ತೇನು ನಾವು ಗುರುವಂದದ ಕಾರ್ಯಕ್ರಮದಲ್ಲಿ ನಾವು ಭಾಗಿಯಾಗಿದ್ದೀವಿ. ಹಲವಾರು ವಿಚಾರಗಳನ್ನು ನಾನು ಇವತ್ತು ಪ್ರಸ್ತಾಪ ಮಾಡಲೇದಾದರೆ ತಪ್ಪಾಗ್ತದೆ. ಈ ರಾಸಾಯನಿಕ ಕ್ರಿಯೆಯಿಂದ ಲಾಭಕ್ಕಾಗಿ ನಾವು ಹಲವಾರು ದಾರಿಗಳನ್ನ ಹಿಡ್ಕೊಂಡಿದ್ದೀವಿ. ಮಾನವನಿಗೆ ಎಷ್ಟು ಹಿತ ಅಂತಕ್ಕಂಥದ್ದು ನಾವು ಇವತ್ತು ಯೋಚನೆ ಮಾಡದೇ ಇದ್ರೆ, ಲಾಭನ್ನೇ ನಾವು ಗಮನದಲ್ಲಿ ಇಟ್ಕೊಂಡ್ರೆ ನಾಳೆ ನಮ್ಮ ಬದುಕು ದುಸ್ತರ ಅಂತಕ್ಕಂಥ ಮಾತನ್ನು ಇವತ್ತು ನೆನಪಿನಲ್ಲಿ ಇಟ್ಕೋಬೇಕಾಗ್ತದೆ.
ಭೂಮಿಯ ಫಲವತ್ತತೆಯನ್ನು ಕಾಯಬೇಕಾಗಿದೆ. ಅದ್ರ ಜೊತೆಗೆ ಆಹಾರ ಕಲುಷಿತ ಆಗ್ತಕ್ಕಂಥದ್ದು. ರೈತ ಮಾರ್ಕೆಟಿಗೆ ಕಳಿಸಿದ ನಂತರ ಅಲ್ಲಿ ಆ ಸಿಂಪಡಿಸ್ತಕ್ಕಂಥ ರಾಸಾಯನಿಕ ರೈತ ಏನು ತನ್ನ ರೇಟಿಗೆ ತ ಮಾರ್ತಾನೆ, ಆ ನಂತರ ಆಗ್ತಕ್ಕಂಥ ಬೆಳವಣಿಗೆ ಕಳವಳಕಾರಿ ಆಗ್ತಕ್ಕಂಥದ್ದಿದೆ. ಮಾನವ ಏನು ಆಹಾರ ಸೇವನೆ ಮಾಡಬೇಕು ಅದು ಕಲುಷಿತ ಆಗ್ತಕ್ಕಂಥದ್ದಿದೆ. ಆದ್ದರಿಂದ ಮುರುಘರಾಜೇಂದ್ರ ಮಹಾಸ್ವಾಮಿಗಳು ಇಂಥ ಹಲವಾರು ವಿಚಾರಗಳ ಜೊತೆಗೆ ಇದೇ ತಾನೇ ನಮ್ಮ ಗೆಳೆಯರು ಹೇಳ್ತಾ ಇದ್ರು, ಶಾಸಕರು ಬ್ಲಡ್ ಒದಗಿಸ್ತಕ್ಕಂಥದ್ದು, ಬಡವರಿಗೆ ಬಟ್ಟೆ ಬರೆ ಕೊಡ್ತಕ್ಕಂಥದ್ದು, ಈ ರೀತಿ ಹಲವಾರು ವಿಚಾರಗಳಲ್ಲಿ ಮುರುಘರಾಜೇಂದ್ರ ಮಹಾಪ್ರಭುಗಳು ಒಂದು ವಿಶೇಷವಾದ ಕಾರ್ಯಕ್ರಮಗಳ ಮೂಲಕ ತಮ್ಮನ್ನು ತಾವು ಪರಿಚಯಿಸಿಕೊಂಡಿದ್ದಾರೆ. ಇಂತಹ ಕಾರ್ಯಕ್ರಮದಲ್ಲಿ ನಮ್ಮೆಲ್ಲರಿಗೂ ಭಾಗಿಯಾಗಲಿಕ್ಕೆ ಅವಕಾಶ ಕೊಟ್ಟಿದ್ರು. ನೋಡಿ, ಎಲ್ಲ ಶಾಸಕರು ಬಂದಿದ್ದಾರೆ, ಎಲ್ಲ ಕಡೆಯಿಂದ ಬಂದಿದ್ದಾರೆ. ಯಾಕೆ ಅಂದರೆ ಭಕ್ತಿ ಭಾವದ ಜೊತೆಗೆ ವೈಜ್ಞಾನಿಕ ಯುಗದಲ್ಲಿ ಜನರನ್ನು ತಯಾರಿ ಮಾಡ್ತಕ್ಕಂಥ ಅವರ ಯೋಚನೆ ಅದ್ಭುತವಾದ ಯೋಚನೆ ಹಾಗೆ ಅಂತಕ್ಕಂಥದ್ದನ್ನು ಹೇಳಿ ಹಲವಾರು ವಿಚಾರಗಳನ್ನು ಮಾತನಾಡಬೇಕಂದ್ರೂ ವೇಳೆ ಮುಗಿದೋಗಿದೆ. ಆಲ್ರೆಡಿ ಎಲ್ಲ ನಾಯಕರು ತಮ್ಮ ತಮ್ಮ ವಿಚಾರಧಾರೆಗಳನ್ನ ಬಿಚ್ಚಿಟ್ಟಿದ್ದಾರೆ. ನಾನು ಹೆಚ್ಚಿಗೆ ಮಾತನಾಡಲಾರ್ದೆ ಅಪ್ಪನವರ ಆಶೀರ್ವಾದ ನಮ್ಮೆಲ್ಲರ ಬದುಕಿಗೆ ಬೆಳಕಾಗ್ತಿದೆ, ತಮಗೂ ಬೆಳಕಾಗ್ತಿದೆ. ನೋವಿದ್ದಲ್ಲಿ ಮುರುಘರಾಜೇಂದ್ರ ಅಪ್ಪನವರು ಇದ್ದಾರೆ ಅಂತಕ್ಕಂಥ ಭಾವನೆ ನಮ್ಮಲ್ಲಿದೆ. ನಾವೆಲ್ಲೇ ಇರಲಿ, ಇವತ್ತು ಮುಧೋಳದಲ್ಲಿ ಎಲ್ಲೆಲ್ಲಿಂದ ಜನ ನಾವು ಮುಳ್ಕೊಡು ಕೊಟ್ಟಿದ್ದೀವಿ, ನಾವು ಮುಳ್ಕೊಡು ಕೊಟ್ಟಿದ್ದೀವಿ, ಜಾತ್ರೆಗೆ ಹೊಂಟಿದೆ ಏನಂದ್ರೆ ಇಲ್ಲ, ನಾವು ಅಪ್ಪವನ್ನು ದರ್ಶನ ಕೊಟ್ಟಿವಿ ಅಂತಕ್ಕಂಥ ಮಾತನ್ನು ಹೇಳಿದಾಗ ಖುಷಿ ತರ್ತಕ್ಕಂಥ ವಿಚಾರ. ಅವರ ಒಂದು ಆಶೀರ್ವಾದ ತಮಗೂ ನಮಗೂ ಎಲ್ಲರಿಗೂ ಇರಲಿ. ಅವರ ಆಶೀರ್ವಾದದಿಂದ ಬದುಕು ಬಂಗಾರವಾಗಲಿ, ಬೆಳಕಾಗಲಿ. ಅವರ ವಿಚಾರಧಾರೆಗಳಿಗೆ ಇನ್ನೂ ಪುಷ್ಟಿ ಕೊಡ್ತಕ್ಕಂಥ, ನಾವು ಸರ್ಕಾರದಲ್ಲಿರ್ತಕ್ಕಂಥವ್ರು ಪುಷ್ಟಿ ಕೊಡ್ತಕ್ಕಂಥ ಕೆಲಸ ನಾವು ಮಾಡಬೇಕಾಗ್ತದೆ. ಆ ದಿಶೆಯತ್ತ ಅಜ್ಜನವರೇ ನಾವು ನಿಮ್ಮ ಜೊತೆ ಇರ್ತೇವೆ ಹಾಗೆ ಅಂತಕ್ಕಂಥ ಮಾತನ್ನು ಹೇಳಿ ನಾನು ನನ್ನ ಮಾತಿಗೆ ವಿರಾಮ ಹಾಕ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.